ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಒಂದು ಬಹಳ ಮಸ್ತಾಗಿರುವಂತಹ ಉತ್ತರ ಕರ್ನಾಟಕದ ವಿಶೇಷ ಮೆಂತೆ ಕಡುಬನ್ನು ನಾವು ನಿಮಗೆ ಒಂದು ವಿಭಿನ್ನ ಶೈಲಿ ಒಳಗೆ ಬಹಳ ಸರಳವಾಗಿ ತೋರ್ಸಾಕತ್ತೀವ್ರಿ. ಈ ಒಂದು ರೆಸಿಪಿ ಆರೋಗ್ಯಕ್ಕೆ ಬಹಳ ಅಂದ್ರೆ ಬಹಳ ಒಳ್ಳೆಯದು. ಹಂಗೆ ಈ ದಿನದಾಗ ಈ ರೆಸಿಪಿಯನ್ನು ತಪ್ಪಲಾರ್ದ ಮಾಡ್ಕೊಂಡು ತಿನ್ಬೇಕ್ರಿ. ಹಾಗಾದ್ರೆ ಈ ಒಂದು ಸೊಗಸಾದ ರೆಸಿಪಿಯನ್ನು ಸವಿರುಚಿಯ ಸೊಬಗಿನ ಜೊತೆ ನೋಡಕ್ರಿ. ಅದಕ್ಕಿಂತ ಮೊದಲ ನೀವೇನ್ರಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಪಟ್ನ ಸಬ್ಸ್ಕ್ರೈಬ್ ಆಗಿಬಿಡ್ರಿ. ಮೊದಲಿಗೆ ನಾವಿಲ್ಲಿ ಒನ್ ಟೇಬಲ್ ಸ್ಪೂನ್ ಕಡಲೆಬೇಳೆ ಸ್ವಲ್ಪ ಜಾಸ್ತಿ ಇದ್ರೆ ನಡೀತೈತಿ. ಹಂಗೆ ನೆಕ್ಸ್ಟ್ ಅದಕ್ಕೆ ತೊಗರಿಬೇಳೆಯನ್ನು ನಾವಿಲ್ಲಿ ತೊಗೊಂಡಿದ್ದೇವೆ ರೀ. ತೊಗರಿಬೇಳೆ ಆದ ನಂತರ ನಾವಿಲ್ಲಿ ಚೆನ್ನಾಗಿ ಬೇಳೆಯನ್ನು ತೊಗೊಂಡಿದ್ದೇವೆ, ತಿಳಿತಿರಲ್ಲ. ಇವೆಲ್ಲನೂ ನೀವು ಒಂದೂವರೆ ಒಂದೂವರೆ ಟೇಬಲ್ ಸ್ಪೂನ್ ತೊಗೊಂಡ್ರು ನಡಿತೈತಿ. ಹಂಗೆ ನೆಕ್ಸ್ಟ್ ಏನು ರೀ ಅಂತಂದ್ರೆ ಹೆಸರುಬೇಳೆ ಹೆಸರುಬೇಳೆ ಸ್ವಲ್ಪ ಜಾಸ್ತಿ ಹಾಕಿದೀವಿ ಅಷ್ಟೇ ರೀ. ಅದಾದ ನಂತರ ಅದಕ್ಕೆ ನೀವು ಸ್ವಲ್ಪ ನೀರನ್ನು ಸೇರಿಸಿ ಒಂದು ಸಲ ಚಂದಂಗಿ ಅವನ್ನ ವಾಶ್ ಮಾಡಿ, ಅದಾದ ನಂತರ ಮತ್ತೊಂದು ಸ್ವಲ್ಪ ನೀರು ಹಾಕಿ ನೆನೆಯಕ್ಕೆ ಇಟ್ಟು ಬಿಡ್ರಿ. ನೆನೆಯಕ್ಕೆ ಇಟ್ಟಂತಹ ಈ ಒಂದು ಬೇಳೆನ ಆಮೇಲೆ ಕುಕ್ಕರ್ದಾಗ ನಾವಿಲ್ಲಿ ತೊಗೊಂಡಿದ್ದೀವಿ. ಈಗ ಈಗ ಕುಕ್ಕರ್ದಾಗ ಮತ್ತೊಂದು ಸ್ವಲ್ಪ ನಾವು ಏನು ಮಾಡ್ಬೇಕ್ರಿ, ನೀರನ್ನು ಸೇರಿಸ್ಬೇಕು. ಒಂದು ಎರಡು ಕಪ್ ನೀರು ಮತ್ತೊಂದು ಸ್ವಲ್ಪ ಸೇರಿಸ್ರಿ. ಸೇರಿಸಿದಾದ ನಂತರ ನೀವು ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ರಿ. ಅರಿಶಿನ ಪುಡಿ ನಂತರ ನಾವು ಒಂದು ಸ್ವಲ್ಪ ಅಡುಗೆ ಎಣ್ಣೆಯನ್ನು ಇಲ್ಲಿ ಸೇರಿಸಿದ್ದೀವಿ. ಇದಾದ ನಂತರ ಅವನ್ನ ಕುದಿಯಾಕ ಇಡಬೇಕು. ಲಿಡ್ ಕ್ಲೋಸ್ ಮಾಡ್ಲಾರ್ದ ಹಂಗೆ ಕುದಿಸ್ರಿ. ಹಂಗೆ ಇಲ್ಲಿ ಒಂದು ಅರ್ಧ ಕಪ್ ಗೋ ಜೋಳದ ಹಿಟ್ಟು, ಒಂದು ಕಪ್ನಷ್ಟು ಗೋಧಿ ಹಿಟ್ಟನ್ನು ನಾವಿಲ್ಲಿ ತೊಗೊಂಡಿದ್ದೇವೆ ರೀ. ಅರ್ಧ ಕಪ್ ಜೋಳದ ಹಿಟ್ಟು, ಒಂದು ಕಪ್ ಗೋಧಿ ಹಿಟ್ಟು, ಅದಕ್ಕೆ ಸ್ವಲ್ಪ ಕೆಂಪು ಖಾರ. ಅದಾದ ನಂತರ ನೀವು ಅದಕ್ಕೆ ಒಂದಿಟ್ಟು ಅರಿಶಿನ ಪುಡಿಯನ್ನು ಸೇರಿಸ್ಬೇಕು. ಆಮೇಲೆ ಸ್ವಲ್ಪ ಧನಿಯಾ ಪೌಡ್ರ್ ಒಂದು ಅರ್ಧ ಅರ್ಧ ಟೀ ಸ್ಪೂನ್ ಎಲ್ಲ ಸೇರಿಸ್ರಿ. ಆಮೇಲೆ ಒಂದು ಈಟ ನಾವಿಲ್ಲಿ ಜೀರಿಗೆ, ಹಂಗೆ ರುಚಿಗೆ ತಕ್ಕಷ್ಟು ನೋಡ್ಕೊಂಡ ಎಷ್ಟು ಬೇಕೋ ಅಷ್ಟು ಉಪ್ಪು, ಅದಾದ ನಂತರ ಸ್ವಲ್ಪ ಎಣ್ಣೆಯನ್ನು ಸೇರಿಸಿ ಕಲಸಾಕ ಶುರು ಮಾಡ್ಬೇಕ್ರಿ. ಕರೆಕ್ಟಾಗಿ ಒಮ್ಮೆ ಏನು ಮಾಡಿರಿ, ಈ ಹಿಟ್ಟ ಮಸಾಲೆ ಜೊತೆ ಎಲ್ಲ ಅಂದ್ರೆ ಖಾರ ಅವ ಇವ ಅದಾವ್ರಲ್ಲ ಅವೆಲ್ಲದ್ರ ಜೊತೆ ಕೊಡ್ಕೊಳ್ಳಂಗೆ ನೀವು ಮಿಕ್ಸ್ ಮಾಡಿರಿ. ಆಮೇಲೆ ತ ಸ್ವಲ್ಪ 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 ನೀರು ಹಾಕಿ ನಾದಕ ಶುರು ಮಾಡಬೇಕು. ಕಲಸರಿ ಚಲೋ ತಂಗೆ ಆಗ್ತೈತಿ. ಆರಾಮ್ ಸರಿ ನೀರು ಎಷ್ಟು ಬೇಕೋ ನೋಡಿ ಅಷ್ಟು ಹಾಕಿ ನೀವು ಈ ರೀತಿಯಾಗಿ ಅದನ್ನು ನಾದ್ಕೊಳ್ಬೇಕು. ತಿಳಿತಿರಲ್ಲ, ಇಷ್ಟ ಆಗ್ತೈತಿ. ಇನ್ನು ಮುಂದಕ್ಕೇನ್ರಿ ಅಂಥೇಳಿ ಕೇಳೋದಾದ್ರೆ ಈಸಿ ಅಂದ್ರೆ ಈಸಿ, ಮತ್ತೇನೂ ಇಲ್ರಿ. ಇದ್ರಾಗ ಸಣ್ಣ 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 ಇಟೀಟ ಉಳ್ಳಿ ಮಾಡ್ಕೊಳ್ಬೇಕ್ರಿ. ಇಟೀಟ ಉಳ್ಳಿ ಕೈಯಾಗ ಗುಂಡ ಒಂದು ಈಟ ಆಟ ಆಡಿಸ್ದಂಗೆ ಮಾಡಿ ಅದನ್ನು ಬೆರಳಿಂದ ಹಿಂಗೆ ಒತ್ತಿ ತೊಗೊಂಡ ಬಿಡ್ರಿ, ಸಾಕ್ರಿ. ಇಷ್ಟ ನಾವು ಮಾಡ್ಬೇಕಾಗಿರೋದು. ಆ ಕಡೆ ಬೇಳೆ ಕುದಿಯತ್ತಾವು, ಹಂಗೆ ಕರೆಕ್ಟಾಗಿ ಕುದಿಲಿ. ನೀವು ಈಗ ಎಟ್ಟು ಹಿಟ್ಟು ತೊಗೊಂಡಿರ್ತಿರಲ್ಲ ಅಟ್ರಲ್ಲೇ ಹಿಂಗೆಲ್ಲನೂ ಈ ರೀತಿಯಾಗಿರುವಂತಹ ಕಡುಬುಗಳನ್ನ ಮಾಡಿ ತಯಾರು ಮಾಡಿ ಇಟ್ಕೊಳ್ಬೇಕಾಕೈತ್ರಿ. ಮುಂದಕ್ಕೆ ಈಗ ನಾವಿಲ್ಲಿ ನೆಕ್ಸ್ಟ್ ಏನ್ರಿ ಅಂತಂದ್ರೆ ಆ ಕುದಿಯುವಂತಹ ಬೇಳೆ ಒಳಗೆ ಎಲ್ಲ ಕಡುಬುಗಳನ್ನ ಒಂದೊಂದು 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 ಹಾಕ್ಬೇಕ್ರಿ. ತಿಳಿತಿರ್ಲ, ಎಲ್ಲ ಏಟ್ ಮಾಡಿದ್ರೆ ಎಲ್ಲ ಹಾಕಿ ಅದ್ರ ಜೊತೆನೇ ಕುದಿಲಿಗ ಅವು. ಆದ್ರೆ ಹಾಕಿದ ಕೂಡಲೇ ಅದಕ್ಕೆ ಕೈ ಹಚ್ಚಂಗಿಲ್ಲ ನೀವು. ಸ್ವಲ್ಪ ಬಿಡದು ಆಮೇಲೆ ಬೇಕಂತಂದ್ರೆ ಸ್ವಲ್ಪ ಬಿಸಿನೀರನ್ನು ಮತ್ತೊಂದಿಟ್ಟು ಸೇರಿಸಿ ಆಮೇಲೆ ಒಂದು ಚಮಚದಿಂದ ನೀವು ಅದನ್ನು ಮಿಕ್ಸ್ ಮಾಡಿರಿ. ಫಸ್ಟಿಗೆ ಹಾಕಿದ ಕೂಡಲೇ ಕೈ ಹಚ್ಚಂಗಿಲ್ಲ ಹೇಳೈತಿ. ಅದಾದ ನಂತರ ಸ್ವಲ್ಪ ಟೈಮ್ ತೊಗೊಂಡಾದ್ಮೇಲೆ ನೀವು ಅದನ್ನು ಕುದಿಯಾಕ ಬಿಡಬೇಕು.
ಇನ್ನು ಒಂದು ಖಾರಕ್ಕಲ್ಲಾಗ ನಾವಿಲ್ಲಿ ಹಸಿಮೆಣ್ಸಿಕಾಯಿ, ಶುಂಠಿ ಮತ್ತು ಬೆಳ್ಳುಳ್ಳಿ, ಒಂದು ಬೆಳ್ಳುಳ್ಳಿ ಪೂರ್ತಿ ಇರ್ತದಲ್ಲ ಅಟ್ ಹಾಕಿ, ಅದಾದ ನಂತರ ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ನಾವು ಕುಟ್ಟಿ ಇಟ್ಕೊಳ್ಬೇಕು. ಅನ್ನತ್ತೆ ನಾನು ಈ ಕಡೆ ನೀವು ನೋಡ್ಕೋತಾ ಇರ್ರಿ, ನೀವು ಕುದಿಯಾತಿರ್ತಾವೆ. ಈ ಕುದಿ ಬದಲಿ ನೀವು ಏನು ಮಾಡ್ಬೋದು ರೀ, ಆ ಲಿಡ್ ಕ್ಲೋಸ್ ಮಾಡಿ ನೀವು ಡೈರೆಕ್ಟ್ ಒಂದು ಸೀಟಿ ಹೊಡೆಸ್ಕೊಂಡ್ರು ನಡೀತೈತ್ರಿ ಬೇಕಂದ್ರೆ, ಇಲ್ಲ ಹಂಗೆ ಕುಯ್ತಾವೆ ಆರಾಮ್ಸಿರಿ. ಆಮೇಲೆ ನೆಕ್ಸ್ಟ್ ಈ ಕಡೆ ಏನು ಮಾಡಿರಿ, ಈ ಕಡೆ ಎಲ್ಲ ನೀವು ಮೆಣ್ಸಿಕಾಯಿ ಅದು ಕೊಟ್ಟಿಟ್ಕೊಂಡಿರ್ತೀರಿ. ಹಿಂಗೆ ಮೆತ್ತೆ ಪಲ್ಯ ಚಲೋ ಅಂತ ಅದ ನೋಡಿ ನೀವು ರೆಡಿ ಮಾಡಿ ಸೋಸಿ ಇಟ್ಕೊಂಡ್ಬಿಡ್ರಿ. ಇನ್ನು ಮುಂದಕ್ಕೆ ನೋಡಿ, ಈಗೆಲ್ಲಾನು ಬರೋಬ್ಬರಿಯಾಗಿ ಬೇಳೆ ಮತ್ತು ಕಡಬ ರೆಡಿ ಆಗಿದಾವೆ. ಇನ್ನು ಒಂದು ಕಡಾಯಿ ಅಥವಾ ಒಂದು ಪಾತ್ರೆದಾಗ ಎಣ್ಣೆ ಕಾಯಕ ಇಟ್ಟು, ಎಣ್ಣೆ ಸ್ವಲ್ಪ ಕಾದಾದ ನಂತರ ಅದಕ್ಕೆ ನಾವು ಚಟಪಟ ಅನ್ನುವಂಗೆ ಈ ಸಾಸ್ವೆ ಹಾಕೊಂಡ್ರಿ. ಅದಾದ ನಂತರ ಜೀರಿಗೆ ಹಾಕೊಂಡ್ರಿ. ಸಾಸ್ವೆ ಜೀರಿಗೆ ಅಡ್ಡು ಆದ ಮೇಲೆ ಉಳ್ಳಾಗಡ್ಡಿ ಕೆಲಸ ಬರ್ತೈತಿ. ಅದಕ್ಕೆ ನಾವಿಲ್ಲಿ ಉಳ್ಳಾಗಡ್ಡಿ ಹಾಕಿ ಅವನು ಎಣ್ಣೆ ಒಳಗೆ ಚಲೋ ತಂಗಿ ಸ್ವಲ್ಪ ಟೈಮ್ ತೊಗೊಂಡು ಫ್ರೈ ಮಾಡು. ಅದಾದ ನಂತರ ಈ ಖಾರು ಕಲ್ಲಾಗ ಕುಟ್ಟಿಟ್ಟಂತಹ ಹಸಿ ಖಾರ ಅನ್ಬೋದ್ರಿ, ಇಲ್ಲ ಅಂತಂದ್ರೆ ಬೆಳ್ಳುಳ್ಳಿ ಮತ್ತು ಏನಂತ ನಮ್ಮ ಹಿಂಗೆ ಜಜ್ಜಿಟ್ಟು ನೋಡ್ರಿ ಅಂತಂದು ಹಾಕಿ ಅದ್ರ ನಂತರ ನಾವು ಮೆಂತ್ಯ ಸೊಪ್ಪನ್ನು ಇಲ್ಲಿ ತಂದ ಸೇರ್ಸಾಕತ್ತೀವಿ. ಮೆಂತ್ಯ ಸೊಪ್ಪನ್ನು ನೀವು ಡೈರೆಕ್ಟ್ ಹಂಗನು ಹಾಕ್ಬೋದು, ಇಲ್ಲ ಅಂತಂದ್ರೆ ಸ್ವಲ್ಪ ಅದನ್ನು ಚಾಕುಲೆ ಕಟ್ ಮಾಡಿರಿ, ಇಲ್ಲ ಅಂದ್ರೆ ಹೆರಚಿ ಸಣ್ಣಂಗಿ ತೊಗೊಳ್ಬಹುದು. ತಿಳಿತಿಲ್ಲ? ಇಷ್ಟು ಮಾಡಿ ಅದನ್ನು ಮಿಕ್ಸ್ ಮಾಡಿರಿ, ಎಲ್ಲ ಚಲೋ ತಂಗಿ ತಾಳಿಸಿದಂಗೆ ಮಾಡಿರಿ. ಅದಾದ ನಂತರ ಟೊಮೆಟೊ ಒಂದು ಸ್ವಲ್ಪ ಸೇರಿಸ್ರಿ. ಟೊಮೆಟೊ ಸೇರಿಸಿ ಮತ್ತೊಮ್ಮೆ ಅದನ್ನು ನೀವು ಮಿಕ್ಸ್ ಕೊಟ್ಟು ಬಿಡ್ರಿ. ಮಿಕ್ಸ್ ಕೊಟ್ಟ ಆದ ನಂತರ ಬರೋಬ್ಬರಿಯಾಗ್ಯದ, ರೆಡಿ ಆಗಕ್ಕೆ ಬಂದಿರ್ತತಿ. ಈಗ ಅದಕ್ಕೆ ಒಂದಿಟ್ಟು ಅರಿಶಿನ ಪುಡಿಯನ್ನು ಮತ್ತೊಮ್ಮೆ ಮಸಾಲೆಗಳನ್ನ ಹಾಕಬೇಕಾಕತ್ರಿ. ಅದಕ್ಕೆ ಅರಿಶಿನ ಪುಡಿ, ಹಂಗೆ ಕೆಂಪು ಖಾರದ ಪುಡಿ, ಅದಾದ ನಂತರ ಸ್ವಲ್ಪ ನಾವಿಲ್ಲಿ ಮತ್ತೊಮ್ಮೆ ಧನಿಯಾ ಪೌಡ್ರನ್ನ ಹಾಕಿ ಮಿಕ್ಸ್ ಮಾಡೋಣ. ನಿಮಗೆ ಹೇಳಿದೇನ್ರಿ ನಾ ಫಸ್ಟಿಗಿನ ಪ್ರತಿ ಸಲ ಮಾಡೋಕಿನ್ನ ವಿಭಿನ್ನವಾಗಿ ಸ್ವಲ್ಪ ಮಾಡೋಣ ಅಂಥೇಳಿ ನಾವು ನಿಮಗೆ ಈಗಾಗಲೇ ಮೆಂತೆ ಕಡುಬನ್ನು ತೋರಿಸಿದ್ದೀವಿ. ಇದು ಅದಕ್ಕಿಂತ ಡಿಫ್ರೆಂಟ್ ಐತೆ ಅಟ್ಟರಿ. ಅದಾದ ನಂತರ ಈ ಕುದಿಸಿಟ್ಟಂತಹ ಕಡುಬ ಮತ್ತು ಬೇಳೆಗಳನ್ನ ನೀವು ತಂದ ಈ ಮೆಂತೆ ಸೊಪ್ಪಿನ ಜೊತೆ ಮಿಕ್ಸ್ ಮಾಡಬೇಕಾಕೈತ್ರಿ. ಬರಬ್ಬರಿಯಾಗದ ಎಲ್ಲ ಬೇಳೆಗಳ ಜೊತೆ ಹಿಂಗೆ ಕೂಡ್ಕೊಳ್ಳುವಂಗೆ ಸಮಾಧಾನ ಸ್ವಲ್ಪ ಟೈಮ್ ತೊಗೊಂಡ್ರೆ ತಗೊಳ್ವತ್ತಾಕ್ರಿ. ಸಮಾಧಾನಲೆ ಮಾಡಿ ಕುಕ್ಕರ್ದಾಗ ಒಂದು ಈಟು ನೀರನ್ನು ಹಾಕಿ ಮತ್ತೊಮ್ಮೆ ಇಲ್ಲಿ ತೊಗೊಂಡು ಬಂದು ಹಾಕಿದ ನಂತರ, ಅಂದ್ರೆ ಮಿಕ್ಸ್ ಮಾಡಿದ ನಂತರ ನೀವು ಕರೆಕ್ಟಾಗಿ ಕೂಡಿಸ್ಬೇಕು. ನೋಡಿ, ಈಗ ಇಷ್ಟೆಲ್ಲ ರೆಡಿ ಆಗೈತ್ರಲ್ಲ, ಒಂದು ಸ್ವಲ್ಪ ಟೇಸ್ಟ್ ಮಾಡಿ ನೋಡಿರಿ. ಅಂದ್ರೆ ಉಪ್ಪು ಹೆಚ್ಚು ಕಡಿಮೆ ಬೇಕಾಗಿದ್ರೆ ನೀವು ಅಡ್ಜಸ್ಟ್ ಮಾಡ್ಕೊಳ್ಬೋದು. ನಾವು ಇನ್ನೊಂದು ಸ್ವಲ್ಪ ಉಪ್ಪನ್ನು ಇಲ್ಲಿ ಸೇರಿಸಿ ಅದಾದ ನಂತರ ಮಿಕ್ಸ್ ಮಾಡಿ ಮತ್ತೊಮ್ಮೆ ಕೊತ್ತಂಬರಿ ಸೊಪ್ಪನ್ನು ಒಂದಿಟ್ಟು ಹಾಕಿ ಕರೆಕ್ಟಾಗಿ ಅದನ್ನು ಕೂಡಿಸಿ ಬಿಡಾತೀವ್ರಿ. ಈ ರೀತಿ ಮಾಡೋದ್ರಿಂದ ಒಂದು ಆರೋಗ್ಯಕರವಾಗಿರುವಂತಹ ಉತ್ತರ ಕರ್ನಾಟಕದ ವಿಶೇಷ ಮೆಂತೆ ಕಡುಬು ರೆಡಿ ಆಯಿತು ಅಂತ ಹೇಳಿ ಅರ್ಥ ರೀ. ಚಳಿಗಾಲದಾಗ ಬಿಸಿ ಬಿಸಿಯಾಗಿ ಈ ರೀತಿ ಮಾಡ್ಕೊಂಡು ತಿನ್ಬೋದು. ಅಕಸ್ಮಾತ್ ನೀವು ಇದನ್ನು ಬಾಣಂತಿಯರು ಕೊಡೋರಿದ್ರೆ ಕಡ್ಲೆಬೇಳೆ ಒಂದು ಸ್ಕಿಪ್ ಮಾಡ್ರೆ ನಡಿತೈತಿ, ತಿಳಿತಿರಲ್ಲ, ಸ್ಕಿಪ್ ಮಾಡಿ ಕೊಡ್ಬೋದು. ಆಮೇಲೆ ತ ಬರೋಬ್ಬರಿಯಾಗಿ ಇರ್ತೈತೆ ರೀ ಇದು. ಇನ್ನು ಇದ್ರ ಮ್ಯಾಲೆ ಪ್ರತಿ ಸಲ ನೀವು ಬಿಸಿ ಬಿಸಿ ತೊಗೋಬೇಕು. ಆಮೇಲೆ ತ ಅದಕ್ಕೆ ಮ್ಯಾಲೆ ಒಂದಿಟ್ಟು ತುಪ್ಪ ಹಾಕಿ ಟೇಸ್ಟ್ ಮಾಡಬೇಕು. ಅಂದಾಗನ ಅದರದ್ದು ರುಚಿ ಭಾಳ ಭಾರಿ ಇರ್ತೈತೆ ರೀ, ತಿಳಿತಿರಲ್ಲ. ನಿಮಗೆ ಬೇಕಂದ್ರೆ ಮತ್ತೊಮ್ಮೆ ಆರಿದ ಮೇಲೆ ಬಿಸಿ ಮಾಡೋರಿದ್ರೆ ಸ್ವಲ್ಪ ಬಿಸಿ ನೀರನ್ನು ಸೇರಿಸಿ ನೀವು ಬಿಸಿ ಮಾಡ್ಕೊಳ್ಬೋದು. ಲಾಸ್ಟಿಗೆ ಒಂದು ಈಟ್ ಅದ್ರ ಮೇಲೆ ಸಣ್ಣಗೆ ಕಟ್ ಮಾಡಿದಂತಹ ಈರುಳ್ಳಿ, ತುಪ್ಪ ಅಂತೂ ಆಗಲೇ ಹಾಕಿದ್ದೀವಿ. ಇಷ್ಟು ಮಾಡಿದ್ರೆ ಸಾಕ್ರಿ. ಭಾಳ ವಿಶೇಷವಾಗಿರುವಂತಹ ಈ ಒಂದು ಮೆಂತೆ ಕಡುಬು ಅತಿ ಸರಳ ವಿಧಾನದಾಗ ನಿಮ್ಗೆ ತೋರಿಸಿದ್ದೀವಿ ಅಂತೇಳಿ ಭಾವಿಸ್ತೀವಿ. ಹಾಗಾದ್ರೆ ನೀವು ತಪ್ಪಲಾರ್ದ ಈ ರೆಸಿಪಿಯನ್ನು ಟ್ರೈ ಮಾಡಿ ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳೋದು ಮರ್ಯಾಕೆ ಹೋಗಬೇಡ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.